ತಸ್ಮೈ ಶ್ರೀ ಗುರುವೇ ನಮಃ. ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಹಿರೇಕುಂಬಿ ಹಾಗೂ ಗ್ರಾಮ ಪಂಚಾಯತ್ ಹಿರೇಕುಂಬಿ ಸಹಯೋಗದಲ್ಲಿ ಇವತ್ತು ನಮ್ಮ ಶಾಲೆಯಲ್ಲಿ ಅಂತಾರಾಷ್ಟ್ರೀಯ ಯೋಗ ದಿನವನ್ನು ಆಚರಣೆ ಮಾಡ್ತಾ ಇದ್ದೇವೆ. ನಮ್ಮ ಯೋಗ ದಿನದ ಆಚರಣೆಗೆ ಆಗಮಿಸಿರ್ತಕ್ಕಂತಹ ಪಂಚಾಯತಿ ಸಿಬ್ಬಂದಿಗಳಿಗೆ ನಮ್ಮ ಶಾಲೆಯ ಪರವಾಗಿ, ನಮ್ಮ ಗುರು, ನಮ್ಮೆಲ್ಲ ಗುರು ಪುಟ್ಟ ವಿದ್ಯಾರ್ಥಿಗಳ ಪರವಾಗಿ ಹೃದಯಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ತರನಾಗಿ ನಮ್ಮ ಶಾಲೆಯ ಪ್ರಧಾನ ಗುರುಗಳಾದ
ಜೂನ್ ಇಪ್ಪತ್ತೊಂದರಂದು ಬೆಳಗಿನ ಸ್ವರ್ಣ ಬೆಳಕಿನಲ್ಲಿ ಪ್ರಾಚೀನ ಜನಾನವು ಕರೆಯುತ್ತದೆ ನಮ್ಮನು ಆಕಾಶಿಸಲು. ಹಿಮಾಲಯದಿಂದ ಸಾಗರದವರೆಗೂ ಒಂದಾಗಿ ನಿಂತಿದ್ದೇವೆ. ಯೋಗದ ಉಪಹಾರವನ್ನು ಅರ್ಚಿಸೋಣ ಸೂರ್ಯನ ಕಿರಣಗಳಲ್ಲಿ. ಶ್ವಾಸದಲ್ಲಿ ಶಾಂತಿ, ನಿಶ್ವಾಸದಲ್ಲಿ ವ್ಯಾಧಿ ನಿವಾರಣೆ. ಯೋಗವು ನಮ್ಮೆಲ್ಲರನ್ನು ಮತ್ತೆ ಒಂದುಗೂಡಿಸುತ್ತದೆ. ಮನತನು ಆತ್ಮ ಮುಕ್ತಿಗೆ ದಾರಿ ಇದೆ ನಮ್ಮ ಮಾನವೀಯತೆಯ ಸಾರ. ಆಸನಗಳ ಪ್ರವಾಹ ನೃತ್ಯದಂತೆ ಪ್ರತಿಚಲನೆ ಕಥೆ ಹೇಳುತ್ತದೆ. ಪ್ರಾಣಾಯಾಮವು ಭರ್ತಿ ಮಾಡುತ್ತೆ ಶ್ವಾಸನ್ನು ಪ್ರಾಚೀನ ಗೌರವದಿಂದ.
ನಿಧಾನವಾಗಿ ಉಸಿರನ್ನು ಒಳಗೆ ತೆಗೆದುಕೊಳ್ಳಬೇಕು, ನಿಧಾನವಾಗಿ ಬಿಡಬೇಕು.
ಧ್ಯಾನವು ಸ್ವಚ್ಛಗೊಳಿಸುತ್ತದೆ ಮನಸ್ಸನ್ನು ಲೋಕದ ಭ್ರಮೆಯಿಂದ.
ಕಣ್ಮುಚ್ಚ ಮರಿಬೇಡಿ. ನಿಧಾನವಾಗಿ
ಪೂರ್ವ ಪಶ್ಚಿಮ ಸಂಗಮದಲ್ಲಿ ಪವಿತ್ರ ಮಿಲನ ಸುಂದರವಾಗಿ.
ಉಸಿರನ್ನು ಒಳಗೆ ತೆಗೆದುಕೊಳ್ಳಬೇಕು, ನಿಧಾನವಾಗಿ ಉಸಿರನ್ನು ಹೊರಗೆ ಬಿಡಬೇಕು.
ಶ್ವಾಸದಲ್ಲಿ ಶಾಂತಿ, ನಿಶ್ವಾಸದಲ್ಲಿ ವ್ಯಾಧಿ ನಿವಾರಣೆ.
ನಿಧಾನವಾಗಿ ಇದೇ ರೀತಿ ಮಾಡ್ಕೊಂತ ನಿಮ್ಮ ನಿಮ್ಮ ಮನೆ ದೇವರನ್ನು ನೆನೆಸಿಕೊಳ್ಳಿ.
ಯೋಗವು ನಮ್ಮೆಲ್ಲರನ್ನು ಮತ್ತೆ ಒಂದುಗೂಡಿಸುತ್ತದೆ.
ತಾಯಿ ಸರಸ್ವತಿ ಮಾತೆಯನ್ನು ನಮ್ಮ ಮನದಲ್ಲಿ ನೆನೆಯುತ್ತಾ
ಮನತನು ಆತ್ಮ ಮುಕ್ತಿಗೆ ದಾರಿ ಇದೆ ನಮ್ಮ ಮಾನವೀಯತೆಯ ಸಾರ.
ಯಾವ ಪ್ರತಿದಿನ ಎದ್ದ ಮೇಲೆ ಒಂದು ಅರ್ಧ ತಾಸು ಯೋಗಾಸನ ಮಾಡಿದ್ವಿ ಅಂತಂದ್ರೆ ಇಡೀ ನಮ್ಮ ಶರೀರ ಸದೃಢವಾಗಿರ್ತದೆ. ದಿನ ನಾವು ಹದಿನೈದು ನಿಮಿಷ ನಾವು ಮೆಡಿಟೇಷನ್ ಮಾಡಿದ್ವಿ ಅಂತಂದ್ರೆ ಒಂದು ದಿನ ನಾವು ನಿದ್ದೆ ಕಟ್ಟಬಹುದು.
ವೀರಾಸನವು ಶಕ್ತಿ ಮತ್ತು ಸೌಂದರ್ಯದಿಂದ ಹೃದಯವನ್ನು ಸ್ವಸ್ಥಗೊಳಿಸುತ್ತದೆ.
ಅಷ್ಟು ಸಾಮರ್ಥ್ಯ ನಮ್ಮ ಮೆಡಿಟೇಷನ್ ಒಳಗೆ. ಯಾವ ವ್ಯಕ್ತಿಯ ಮನಸ್ಸು ಮತ್ತು ದೇಹ ಒಂದು ಆಕೈತಿ, ಅವ ಇಡೀ ಜಗತ್ತನ್ನ ಗೆಲ್ಲಲಿಕ್ಕೆ ಸಾಧ್ಯ ಆಗತಕ್ಕಂತ ಮಾತನ್ನ ಹೇಳ್ತಾ ಮತ್ತು
ವೃಕ್ಷಾಸನವು ಕಲಿಸುತ್ತದೆ ನಮಗೆ ಬೇರುಗಳೊಂದಿಗೆ ನಿಲ್ಲಲು. ಬಾಲಾಸನವು ಭೂಮಿಗೆ ತರುತ್ತದೆ ವಿನಮ್ರತೆ ಮತ್ತು ವಿಶ್ರಾಂತಿ.
ಪಂಚಾಯತಿಯ ಸಿಬ್ಬಂದಿಗಳಿಗೆ ಸದಸ್ಯರು ಎರಡು ಮಾತುಗಳನ್ನ ಆಡಬೇಕಾಗಿ ತಮ್ಮಲ್ಲಿ ವಿನಂತಿ.
ಪ್ರತಿಸ್ಥಿತಿಯು ಹೊಂದಿದೆ ಒಂದು ಕೈಕೋಳ ಶ್ರೇಷ್ಠತೆಯ. ಶ್ವಾಸದಲ್ಲಿ ಶಾಂತಿ, ನಿಶ್ವಾಸದಲ್ಲಿ ವ್ಯಾಧಿ ನಿವಾರಣೆ.
ಯೋಗವು ನಮ್ಮೆಲ್ಲರನ್ನು ಮತ್ತೆ ಒಂದುಗೂಡಿಸುತ್ತದೆ. ಮನತನು ಆತ್ಮ ಮುಕ್ತಿಗೆ ದಾರಿ ಇದೆ, ನಮ್ಮ ಮಾನವೀಯತೆಯ ಸಾರ.
ಈ ಯೋಗ ದಿನ ಇವತ್ತು ವಿಶ್ವದಲ್ಲಿ ಆಚರಣೆ ಮಾಡ್ತಾ ಯೋಗ.